ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಕರ್ನಾಟಕದಲ್ಲಿ ಇತ್ತೀಚೆಗೆ ಸಣ್ಣ ವ್ಯಾಪಾರಿಗಳಿಗೆ ಬಂದಿರೋ ಜಿಎಸ್‌ಟಿ ನೋಟಿಸ್ ಬಗ್ಗೆ ಇದೆಯಲ್ಲ, ಸ್ವಲ್ಪ ಚರ್ಚೆ, ಸ್ವಲ್ಪ ಆತಂಕ ಎಲ್ಲ ಇದೆ.
ಹೌದು ಹೌದು.
ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆ ಕೂಡ ನಡೆದಿದೆ. ನಮ್ಮ ಹತ್ರ ಅದರ ವಿವರ ಇರೋ ಜಿಎಸ್‌ಟಿ ನೋಟಿಸ್ಗಳ PDF document ಇದೆ. ಸೊ ಇದರ ಆಧಾರದ ಮೇಲೆ ಸಣ್ಣ ವ್ಯಾಪಾರಿಗಳ ನಿಜವಾದ ಕಳವಳ ಏನು ಮತ್ತೆ ಸರ್ಕಾರ ಹೇಗೆ ಸ್ಪಂದಿಸಿದೆ ಅಂತ ಸ್ವಲ್ಪ ನೋಡೋಣ.
ಖಂಡಿತ. ಇದು ತುಂಬಾ ಸಣ್ಣ ಉದ್ಯಮಿಗಳ ಮೇಲೆ, ಅಂದ್ರೆ ಸಾವಿರಾರು ಜನರ ಮೇಲೆ ಪರಿಣಾಮ ಬೀರುವ ವಿಷಯ. ಮೊದಲಿಗೆ ನಾವು ಅರ್ಥ ಮಾಡ್ಕೋಬೇಕಾಗಿದ್ದೆ ಏನು ಅಂದ್ರೆ, ಜಿಎಸ್‌ಟಿ ಅನ್ನೋದು ಕೇಂದ್ರ ಮಟ್ಟದಲ್ಲಿ ನಿರ್ಧಾರ ಆಗೋದು. ಅದರ ನಿಯಮಗಳನ್ನ ಮಾಡೋದು ಕೇಂದ್ರ ಹಣಕಾಸು ಸಚಿವರ ಅಧ್ಯಕ್ಷತೆಯ ಜಿಎಸ್‌ಟಿ ಕೌನ್ಸಿಲ್. ರಾಜ್ಯಗಳ ಪಾತ್ರ ಇಲ್ಲಿ ಆಕ್ಚುಲಿ ಅದನ್ನ ಜಾರಿ ಮಾಡೋದು ಅಷ್ಟೇ.
ಹಾ, ಸರಿ. ಹಾಗಾದ್ರೆ ಈ ಗೊಂದಲ ಶುರುವಾಗಿದ್ದೆಲ್ಲಿಂದ? ಯಾಕೆ ಈ ಆತಂಕ? ಕೆಲವು ನೋಟಿಸ್ಗಳಲ್ಲಿ ವ್ಯಾಪಾರಿಗಳು ತಗೊಂಡ ಸಾಲದ ವಿವರ, ಅವರ ಪರ್ಸನಲ್ ಖರ್ಚುಗಳೆಲ್ಲ ಸೇರಿದೆ ಅಂತೆಲ್ಲ ಮಾತು ಕೇಳಿ ಬಂತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಕೆಲವು ವರದಿಗಳಲ್ಲಿ ಹಾಲಿತ್ತು, ಹೌದು. ಆದ್ರೆ ಸರ್ಕಾರದ ಕಡೆಯಿಂದ ಬಂದಿರೋ ಸ್ಪಷ್ಟನೆ ಬೇರೆ ಇದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಪಾಯಿಂಟ್ ಅಂದ್ರೆ, ಜಿಎಸ್‌ಟಿ ನಿಯಮಗಳನ್ನ ಮಾಡೋದು ಕೇಂದ್ರದ ಜಿಎಸ್‌ಟಿ ಕೌನ್ಸಿಲ್ ಅಂತ ಹೇಳಿದ್ನಲ್ಲ, ರಾಜ್ಯ ಸರ್ಕಾರಗಳು ಅದನ್ನ ಪಾಲಿಸಲೇಬೇಕು, ಅವ್ರಿಗೆ ಬೇರೆ ದಾರಿ ಇಲ್ಲ. ಮತ್ತೆ ರಾಜ್ಯದಲ್ಲಿ ಏನ್ ಜಿಎಸ್‌ಟಿ ಕಲೆಕ್ಟ್ ಆಗುತ್ತೋ ಅದರಲ್ಲಿ 50% ಮಾತ್ರ ರಾಜ್ಯಕ್ಕೆ ಸಿಗೋದು. ಆದ್ರೂ ಒಂದ್ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಕರ್ನಾಟಕ ಜಿಎಸ್‌ಟಿ ಕಲೆಕ್ಷನ್ ಅಲ್ಲಿ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ.
ಓ, ಹೌದಾ?
ಹೌದು. ಸೊ ಬಹುಶಃ ಈ ಹೆಚ್ಚು ಕಲೆಕ್ಷನ್ ಮಾಡೋ ಗುರಿ ಇಟ್ಕೊಂಡಾಗ ಇಂಥ ಗೊಂದಲಗಳು ಸ್ವಲ್ಪ ಸಹಜವೇನೋ ಅನ್ಸುತ್ತೆ.
ಹಾಗಾದ್ರೆ ಮುಖ್ಯಮಂತ್ರಿಗಳ ಜೊತೆ ಸಭೆ ನಡೀತಲ್ಲ, ಅಲ್ಲಿ ವ್ಯಾಪಾರಿ ಸಂಘಟನೆಗಳು ಕೆಲವು ಬೇಡಿಕೆಗಳನ್ನಿಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾದವುಗಳು ಯಾವುವು?
ಹಲವಾರು ಮನವಿಗಳನ್ನ ಕೊಟ್ಟಿದ್ದಾರೆ ನೋಡಿ. ಮೊದಲನೇದಾಗಿ, ನೋಟಿಸ್ಗಳು ಸರಿ ಇದ್ರೂ ಕೂಡ, ಅಂದ್ರೆ ನಿಯಮದ ಪ್ರಕಾರನೇ ಇದ್ರೂ, ಸಣ್ಣ ವ್ಯಾಪಾರಿಗಳಿಗೆ ಕಾಂಪೊಸಿಷನ್ ಟ್ಯಾಕ್ಸ್ ಅಂತಾರಲ್ಲ, ಅದನ್ನ ಕಟ್ಟೋಕೆ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ.
ಕಾಂಪೋಸಿಷನ್ ಟ್ಯಾಕ್ಸ್ ಅಂದ್ರೆ?
ಅಂದ್ರೆ ಅದು ಸಣ್ಣ ವ್ಯಾಪಾರಿಗಳಿಗೆ ಒಂದು ಸರಳವಾದ ವ್ಯವಸ್ಥೆ. ಅವರ ವಹಿವಾಟಿನ ಮೇಲೆ ಒಂದು ಫಿಕ್ಸ್ಡ್ ಕಡಿಮೆ ರೇಟಿನಲ್ಲಿ ಜಾಸ್ತಿ ಡಾಕ್ಯುಮೆಂಟ್ಸ್ ಗೋಜಿಲ್ದೆ ಸುಲಭವಾಗಿ ಟ್ಯಾಕ್ಸ್ ಕಟ್ಟೋದು.
ಓಕೆ ಓಕೆ
ಹಾ, ಅದಲ್ಲದೆ ಮಧ್ಯವರ್ತಿಗಳ ಹಾವಳಿ ತಪ್ಪಿಸಿ ನೇರವಾಗಿ ಇಲಾಖೆ ಜೊತೆ ಮಾತಾಡೋಕೆ ವ್ಯವಸ್ಥೆ ಮಾಡಿ ಅಂತ ಕೇಳಿದ್ದಾರೆ. ಒಂದು ಹೆಲ್ಪ್ಲೈನ್ ಶುರು ಮಾಡಿ, ಜಿಎಸ್‌ಟಿ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಿ, ಮತ್ತೆ ತುಂಬಾ ಮುಖ್ಯವಾಗಿ ಒಂದು ವೇಳೆ ನಿಯಮ ಮೀರಿ ಹಳೆ ಬಾಕಿಗೆ ನೋಟಿಸ್ ಏನಾದರೂ ಬಂದಿದ್ರೆ ಅದನ್ನ ಒಂದ್ಸಲಕ್ಕೆ ಮನ್ನಾ ಮಾಡಿ ಅಂತ ಒತ್ತಾಯಿಸಿದ್ದಾರೆ.
ಈ ಸಭೆ ಆದ್ಮೇಲೆ ಕೆಲವು ಸ್ಪಷ್ಟನೆಗಳು ಬಂದಿವೆ ಅಲ್ವಾ? ಈ ಯುಪಿಐ ಮೂಲಕ 40 ಲಕ್ಷ ರೂಪಾಯಿಗಿಂತ ಹೆಚ್ಚು ಟರ್ನ್ಓವರ್ ಮಾಡಿದವರಿಗೆ ಮಾತ್ರ ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಹೌದು.
ಜೊತೆಗೆ ಹಾಲು, ತರಕಾರಿ, ಮಾಂಸ, ಹಣ್ಣು ಈ ತರದ ಅಗತ್ಯ ವಸ್ತುಗಳ ವ್ಯಾಪಾರಿಗಳಿಗೆ ವಿನಾಯಿತಿ ಇದೆ, ಅವರಿಗೆ ನೋಟಿಸ್ ಬಂದ್ರೂ ಟ್ಯಾಕ್ಸ್ ವಸೂಲಿ ಮಾಡಲ್ಲ ಅಂತ ಹೇಳಿದ್ದಾರೆ. ಆದರೆ ಅವರೆಲ್ಲರೂ ಜಿಎಸ್‌ಟಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಇದು ಕಡ್ಡಾಯ ಅಂತ.
ಹೌದು ಹೌದು.
ಇದು ಎಷ್ಟರ ಮಟ್ಟಿಗೆ ಸಣ್ಣ ವ್ಯಾಪಾರಿಗಳ ಆತಂಕ ಕಡಿಮೆ ಮಾಡುತ್ತೆ?
ಇದು ಖಂಡಿತವಾಗ್ಲೂ ದೊಡ್ಡ ರಿಲೀಫ್ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಈ ಅಗತ್ಯ ವಸ್ತುಗಳ ವ್ಯಾಪಾರಿಗಳಿಗೆ ತೆರಿಗೆ ಕಟ್ಟಬೇಕಾಗಿಲ್ಲ ಅನ್ನೋ ಸ್ಪಷ್ಟನೆ ಸಿಕ್ಕಿದೆಯಲ್ಲ, ಆದ್ರೆ ನೀವ್ ಹೇಳ್ದಾಗೆ ನೋಂದಣಿ ಕಡ್ಡಾಯ, ರಿಜಿಸ್ಟ್ರೇಷನ್ ಮಾಡ್ಲೇಬೇಕು. ಇದು ಅವರನ್ನ ಫಾರ್ಮಲ್ ಟ್ಯಾಕ್ಸ್ ಸಿಸ್ಟಮ್ ಒಳಗೆ ತರುತ್ತೆ.
ಸರಿ.
ಜೊತೆಗೆ ಸರ್ಕಾರ ಇನ್ನೊಂದು ಹೇಳಿದೆ, ಒಂದು ವೇಳೆ ನಿಯಮ ಬಾಹ್ಯರವಾಗಿ ಹಳೇ ಬಾಕಿಗೆ ನೋಟಿಸ್ ಕೊಟ್ಟಿದ್ರೆ ಅದನ್ನ ಮನ್ನಾ ಮಾಡ್ತೀವಿ ಅಂತ. ಆದ್ರೆ ಲೀಗಲ್ ಆಗಿ ಏನಾದ್ರೂ ಬಾಕಿ ಇದ್ರೆ ಅದನ್ನ ಕಟ್ಲೇಬೇಕಾಗತ್ತೆ. ಕಳೆದ 2-3 ವರ್ಷಗಳಲ್ಲಿ ಸುಮಾರು 9,000 ವ್ಯಾಪಾರಿಗಳಿಗೆ 18,000 ನೋಟಿಸ್ ಕಳ್ಸಿದ್ದಾರೆ ಅನ್ನೋ ಮಾಹಿತಿ ಇದೆ.
ಓ.
ಆದ್ರೆ ಈ ನೋಂದಣಿ ಕಡ್ಡಾಯ ಅನ್ನೋದು ಕೆಲವರಿಗೆ ಹೊಸ ಸವಾಲು ಆಗ್ಬೋದು ಅಲ್ವಾ?
ಹೌದು. ಸರ್ಕಾರದ ಕಡೆಯಿಂದಂತೂ ಸಣ್ಣ ವ್ಯಾಪಾರಿಗಳಿಗೆ ತೊಂದರೆ ಕೊಡೋ ಉದ್ದೇಶ ನಮಗಿಲ್ಲ, ನಾವು ಅವರ ಪರ ಇದ್ದೀವಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಕಾನೂನು ಪ್ರಕಾರ ವ್ಯಾಪಾರ ಮಾಡೋರಿಗೆ ಸಪೋರ್ಟ್, ಪಾರದರ್ಶಕತೆ ಮತ್ತೆ ಈಗಿರೋ ಹೆಲ್ಪ್ಲೈನ್ ಅನ್ನ ಇನ್ನೂ ಚೆನ್ನಾಗಿ ಮಾಡ್ತೀವಿ ಅನ್ನೋ ಮಾತುಗಳು ಕೇಳಿಬಂದಿವೆ.
ನಿಜ. ಈ ಭರವಸೆಗಳ ನಂತರ ವ್ಯಾಪಾರಿ ಸಂಘಟನೆಗಳೆಲ್ಲ ಅವರೇನು ಬಂದ್ ಅಥವಾ ಪ್ರತಿಭಟನೆ ಮಾಡಬೇಕು ಅಂದ್ಕೊಂಡಿದ್ರು ಅದನ್ನೆಲ್ಲ ಕೈ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸದ್ಯಕ್ಕೆ ಪರಿಸ್ಥಿತಿ ಸ್ವಲ್ಪ ತಿಳಿಯಾಗಿದೆ ಅಂತ ಕಾಣಿಸುತ್ತೆ. ಆದ್ರೆ ಈ ಜಿಎಸ್ಟಿ ನಿಯಮಗಳ ಕಾಂಪ್ಲೆಕ್ಸಿಟಿ, ಅದನ್ನ ಪಾಲಿಸೋ ಸವಾಲುಗಳು ಅವು ಹಾಗೇ ಇವೆ. ಹಾಗಾದ್ರೆ ಈ ಚರ್ಚೆಯಿಂದ ನಮ್ಗೆ ಸ್ಪಷ್ಟವಾಗೋದೇನು ಅಂದ್ರೆ, ಸರ್ಕಾರ ವ್ಯಾಪಾರಿಗಳ ಮಾತು ಕೇಳಿದೆ, ಕೆಲವು ಕ್ಲಾರಿಫಿಕೇಶನ್ಸ್ ಕೊಟ್ಟಿದೆ.
ವಿಶೇಷವಾಗಿ ನಿಯಮ ಬಾಹಿರ ಹಳೆ ಬಾಕಿ ಮನ್ನಾ ಮಾಡೋದು, ಅಗತ್ಯ ವಸ್ತುಗಳ ಮೇಲೆ ಟ್ಯಾಕ್ಸ್ ವಸೂಲಿ ಮಾಡದಿರೋದು, ಹೆಲ್ಪ್ಲೈನ್ ಇಂಪ್ರೂವ್ ಮಾಡೋ ಭರವಸೆ.
ಹೌದು.
ಆದ್ರೆ ಜಿಎಸ್ಟಿ ನೋಂದಣಿ ಕಡ್ಡಾಯ ಎನ್ನುವುದು ಎಲ್ಲರೂ ಗಮನದಲ್ಲಿಟ್ಕೊಳ್ಬೇಕು.
ಖಂಡಿತ, ಇದು ಯೋಚಿಸಬೇಕಾದ ವಿಷಯ.